ಆದವು. ಬಲ ಬಲ ಸಮನಾರಿಯರು ಈತನ ಎನಗೆ ಬಲ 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 ಸಮನಾರಿಯರು ಈತನ ಎನಗೆ ಬಲ ಬಲ ಬೆಳೆದು ಮನುಜರ ಬಲವನ್ನೆಡಗಿಸೆ, ಬೆಳೆದು ಮನುಜರ ಬಲವನ್ನೆಡಗಿಸೆ. ಬಲದಲ್ಲಿ ಹೊರಬರ, ಬಲದಲ್ಲಿ ಹೊರಬರ. ಕೊಂಚ ತಂತ್ರಗಳಿರುವೆ, ಕೊಂಚ ತಂತ್ರಗಳಿರುವೆ. ಬಲ ಬಲ ಸಮನಾರಿಯರು ಈತನ ಎನಗೆ ಬಲ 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 ಬಲ.
ತ್ರಿಭುವನದೊಳಗೆ ಸರಿಸಮನೆ,
ತ್ರಿಭುವನದೊಳಗೆ ಸರಿಸಮನೆಯಲೇ, ತ್ರಿಭುವನದೊಳಗೆ ಸರಿಸಮನೆಯಲೇ ಬರಲಿ ಪಾಲಿನ ಜಯವನ್ನು ಗೆಲುವೆ, ಬರಲಿ ಪಾಲಿನ ಜಯವನ್ನು ಗೆಲುವೆ. ದುರಂತಗಳ ವಿರೋಧಿಗಳ ಬಲದಲ್ಲಿ ಬಲ ಬಲ ಸಮನಾರಿಯರು ಈತನ ಎನಗೆ ಬಲ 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 ಬಲ.
ಶಿವನ ಪರಮಾನುಗ್ರಹ
ಪರಶಿವನ ಪರಮಗಾಕ್ಕೆ ಪಾತ್ರರಾದ ನನಗೆ ಈ ಭೂಮಂಡಲದಲ್ಲಿ ಹಲವಾರು ತಾರೆ ಸರಿಸಾಟಿರುವರು.
ಈ ಭೂವರ್ಗ ಇರಲಿ.
ಇರಲಿ, ಆ ಪಾಂಡವರ ಮಕ್ಕಳಾದವರು ಇನ್ನು ಪಶು ಪ್ರಾಣಿಗಳು.
ಇನ್ನು
ಇನ್ನು ಆ ದನ ಕಾಯುವ ಗೊಲ್ಲನು ನನ್ನೊಡನೆ 18 ಬಾರಿ ಪರಾಜಿತನಾಗಿ ಪಲಾಯನ ಮಾಡಿರುವನು.
ಆದರೂ
ಆದರೂ ನಾರದನ ಮಾತುಗಳು ನನ್ನ ಕಿವಿಯಲ್ಲಿ ತುಂಬಿಕೊಂಡಿವೆ.
ಮಹಾಪ್ರಭು, ಮಹಾಪ್ರಭು, ನಮ್ಮ ಕೋಟೆಯ ಬಾಗಿಲಿದ್ದ ರಣಬೇರಿಗಳನ್ನು ಯಾರು ಒಡೆದು ಹಾಕಿರುವರು?
ಏನು ಅಳಬೇರಿಗಳನ್ನು ಹೊಡೆದಾಕಿರುವರೇ? ಅಲವೋ ಪಾಪಿಗಳೇ, ಒಡೆದರೆ ರಣಬೇರಿ, ಒಡೆದರೆ ರಣಬೇರಿ, ಕಳವಿಕಾರಿ ಪುರಾತಕ ತೋರನು, ಕಳವಿಕಾರಿ ಪುರಾತಕ ತೋರನು, ಒಡೆದರೆ ರಣಬೇರಿ, ಒಡೆದರೆ ರಣಬೇರಿ.
ಕೆಲವೋ ಮಾಧವನೇ.
ಅಲವೋ ಬಲಂದ್ರೆ ಗುರುವಿಲ್ಲದೆ ನಾಮ ಮಾಡುವೆ, ಗುರುವಿಲ್ಲದೆ ನಾಮ ಮಾಡುವೆ, ವಿರೋಧಿ ಪುರವನ ಬಳಿಯುವೆ, ವಿರೋಧಿ ಪುರವನ ಬಳಿಯುವೆ. ಬಲಬಲ ದುಷ್ಟನೆ ಗೆಡುಕಟ ತೋರೆ, ಬಲಬಲ ದುಷ್ಟನೆ ಗೆಡುಕಟ ತೋರೆ, ಒಡೆದರೆ ರಣಬೇರಿ, ಒಡೆದರೆ ರಣಬೇರಿ, ಒಡೆದರೆ ರಣಬೇರಿಯ.
ನಮ್ಮ
ನಮ್ಮ ರಣಬೇರಿಗಳು ನಡೆದವರು ಯಾರು?
ಕೈ ಖರ್ಚು
ಎಲೆ ಕಂಚಿಕಿ, ಅವರು ಯಾರು ಯಾಗಿದ್ದರೂ ಸರಿ, ಆ ದುರಾತ್ಮರನ್ನು ಸೆಳೆದು
ಅಪ್ಪಣೆ ಪ್ರಭು. ಬನ್ನಿ ಮೂರು ಜನ್ಮ.
ಅನಿಸಾ
ಇದೇನು? ಇದೇನು?
ಇದೇನು?
ನೀವು ಯಾರು?
ನೀವು ಯಾರು?
ಇಲ್ಲಿಗೆ ಬರಲು
ಎಲ್ಲಿಗೆ ಬರಲು ಕಾರಣವೇನು?
ದಾನವೇಂದ್ರ, ಪ್ರತ್ಯಕ್ಷವಾಗಿ ಬಂದರು ನಮ್ಮ ಗುರುತು ನಿನಗೆ ಸಿಗಲಿಲ್ಲವೇ?
ನಮ್ಮನ್ನು ಸ್ವಚ್ಛ ಮಾತು. ದಾನವೇಂದ್ರ, ನಮ್ಮನ್ನು ಪ್ರತ್ಯಕ್ಷವಾಗಿ ಬಂದು
ದಾನವೇಂದ್ರ, ನಮ್ಮನ್ನು ಪ್ರತ್ಯಕ್ಷವಾಗಿ ನೋಡಿದರೂ ನಮ್ಮ ಗುರುತು ಸಿಗಲಿಲ್ಲವೇ?
ಆಹಾ, ನಿಮ್ಮ ವೇಷ
ಆಹಾ, ನಿಮ್ಮ ವೇಷವು ಭಾಷೆಯು ಇಬ್ಬರನ್ನು ಹೋಲಿಸಲು ಸಾಧ್ಯವೇ ಇಲ್ಲ.
ಇಬ್ಬರನ್ನು ಹೋಲುತ್ತಿರುವುದು
ಇಬ್ಬರನ್ನು ಹೋಲುತ್ತಿರುವುದು ನಿಜ ಸ್ಥಿತಿಯನ್ನು ವಹಿಸುವುದಕ್ಕೆ ಸಾಧ್ಯವೇ ಇಲ್ಲ.
ರೂಪ
ನೃಪ ಸಭೆಯನ್ನು ದಾದಾಂತದಿಂದ ಪ್ರವೇಶಿಸಲು ನೀವು ಯಾರು?
ನೀವು ನಿಜವೂ ನೀವು ಮಹಾರಾಜ,
ನಿಜವನ್ನು ಹೇಳಿ.
ಮಹಾರಾಜ, ನಾವು ಕಪಟಿಗಳಲ್ಲ.
ನಾವು ಕಪಟಿಗಳು.
ಶತ್ರುವಿನ ಮನೆಯ ಬಾಗಿಲನ್ನು
ಆ ಶತ್ರುವಿನ ಮನೆಯನ್ನು
ಹಿಂಬಾಗಿಲಿನಿಂದ ಪ್ರವೇಶಿಸಬೇಕೆಂಬುದೇ ರಾಜನೀತಿ. ಆದ್ದರಿಂದ ನಾವು ಮಾಡಿದ್ದು ಆ ಕಾರ್ಯವೇನಲ್ಲ.
ಏನು?
ಏನು?
ನೀವು ನಮಗೆ ಶತ್ರುವೇ?
ನೀವು ನಮಗೆ ಶತ್ರುಗಳೇ?
ಹೌದು,
ಹಾಗಾದರೆ
ಹಾಗಾದರೆ ನಮ್ಮ ರಣಬೇರಿಗಳು ನಡೆದವರು ನೀವೆಯೋ?
ಹೌದು.
ಹಾಗಾದರೆ ನಿಮಗೆ ಶತ್ರುಗಳಾಗಲು ಕಾರಣವೇನು?
ನೀನು ಹಿರಿಯರನ್ನು ಹೀಯಾಳಿಸಿ ಅಧರ್ಮಕ್ಕೆ ನಡೆದುಕೊಳ್ಳುತ್ತಿರುವುದೇ ಶತ್ರುತ್ವಕ್ಕೆ ಕಾರಣ.
ನಿರಪರಾಧಿಗಳ
ನಿರಪರಾಧಿಗಳಾದ ರಾಜರುಗಳನ್ನು ಸೆರೆಯಲ್ಲಿಟ್ಟು ರಾಜಮದದಿಂದ ಮೆರೆಯುತ್ತಿರುವುದೇ ಶತ್ರುತ್ವಕ್ಕೆ ಕಾರಣ.
ಏನಿದು ಆಶ್ಚರ್ಯ!
ಏನಿದು ಆಶ್ಚರ್ಯ!
ಹಾಗಾದರೆ ನೀವು ಯಾರು?
ಹಾಗಾದರೆ ನೀವು ಯಾರು?
ನಾವು ನಾವೇ
ಎಲ್ಲ ಎಲ್ಲ ಮದೋನ್ಮತ್ತ, ನಿನ್ನ ಬಣ್ಣದ
ಎಲ್ಲ ದುರಂಕಾರಿ, ಕೆಲವು ಮದನ್ಮತ, ನಿನ್ನ ಬಂಡತನವನ್ನು ಬಿಟ್ಟು
ರಾಜರನ್ನು ಸರಿ
ರಾಜರುಗಳನ್ನು ಸೆರೆಯಿಂದ ಬಿಟ್ಟು ಕಳಿಸು.
ಛೇ, ಕಾಪಡ ವೇಷ
ಛೇ! ಕಾಪಡ ದೇಶದಲ್ಲಿ ಬಂದು ಬಾಯಿಗೆ ಬಂದಂತೆ ಹರಡುತ್ತಿರುವ ನೀವು ಬಂಡರು ಅಥವಾ ದೋರ್ದಂಡ ಪ್ರಚಂಡನಾದ
ಕೋದಂಡ ಪ್ರತಾಪದಿಂದ ಆಖಂಡ
ದೋರ್ದಂಡ ಪ್ರತಾಪದಿಂದ ಈ ಅಖಂಡ ಸಾಮ್ರಾಜ್ಯವನ್ನು ಆಳುತ್ತಿರುವ ನಾನು ಬಂಡರು.
ಅದಿರಲಿ, ನೀವು ಯಾರೆಂಬುದನ್ನು
ಆದಿರಲಿ, ನೀವು ಯಾರೆಂಬುದನ್ನು ಮೊದಲು ಹೇಳಿ, ಇಲ್ಲದಿದ್ದರೆ ಈಗಲಿಂದ ನಿಮ್ಮನ್ನು ಹೊಡೆದೇ ಹಾಕಿ ಬಿಡುವೆನು.
ಹೇಳಿದರೇನು ಮಾಡುವೆ?
ಏನು ಮಾಡುವೆ? ಅಲ್ಲಿ ಅಲ್ಲಿ ಗಿರಿಯನ್ನು ಮಾಡುವೆನು.
ಹಲ್ಲು ಕಿರಿಯುವುದು, ಹಲ್ಲು ಮುರಿಯುವುದು, ಅದು ಮುಂದೆ ತಾನೇ ಗೊತ್ತಾಗುವುದು.
ಎಲ್ಲ ವಂಚಕರೇ, ದೇಶವನ್ನೇ
ಎಲ್ಲ ವಂಚಕರೇ, ಏಸವನ್ನೇಕೆ ಮರೆಸಿಕೊಂಡು ಬಂದಿರುವಿರಿ? ಇದರಿಂದಲೇ ಗೊತ್ತಾಗುವುದು ನಿಮ್ಮ ಏಡಿತನವು.
ಜರಾಸು ಹೇಳಿ.
ಜರಾಸಂಧ, ಹೇಳುವೆನು ಕೇಳು.
ಇವನೇ ಕಲಿಪಾರ್ಥನುತೆ.
ಆ?
ಇವನೇ ಕಲಿಪಾರ್ಥನುತೆ. ಇವನೇ ಅತುಲ ಭುಜ ಬಲ ಪರಾಕ್ರಮಿ ಭೀಮ ಧನುಜರಂದು ಕೊಂಬ ದಾನವಾಂತಕನು ನಾನೈ.
ಮನುಜ
ನಾನು ಧನುಜ ವೈರಿಯಾದ ಶ್ರೀಕೃಷ್ಣನು. ಇವನು ಅಪ್ರಥಮ ಸೂರನಾದ ಭೀಮಸೇನನು. ಇವನು
ಅಸ್ತ್ರ ವಿದ್ಯೆ ವಿಷ
ಅಸ್ತ್ರವಿದ್ಯೆ ವಿಶಾಲವುಳ್ಳ ಅರ್ಜುನನು. ತಿಳಿಯಿತೆ, ನಾವು ಹೇಡಿಗಳಲ್ಲ.
ಏಡಿಗಳಲ್ಲ, ಒಳ್ಳೆ ಪರಾಕ್ರಮಿಗಳೇ ಬಂದಿರುವಿರಿ.
ಕೃಷ್ಣ
ಕೃಷ್ಣ, ದನ ಕಾಯುವುದನ್ನು ಬಿಟ್ಟು ದಾರಿ ತಪ್ಪಿ ಇಲ್ಲಿಗೆ ಬಂದೆಯಾ?
ಸೋತು
ಸೋತು ಹೋಗಿದ್ದ ನೀನು ಮತ್ತೆ ಬಂದಿರುವುದು ನನಗೆ ಸಂತೋಷಕರವೇ ಸರಿ.
ಎಲ್ಲ ದುರಹಂಕಾರಿ, ನಿನ್ನ ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು. ನಮ್ಮ ಮೂವರಲ್ಲಿ ಯಾರೊಡನೆ ಕದನ ಮಾಡುವೆಯೋ ಅದನ್ನು ತಿಳಿಸು.
ಮಾತಿನಿಂದ ಪ್ರಯೋಜನವೇನು?
ಬರಿಯ ಮಾತಿನಿಂದ ಪ್ರಯೋಜನವೇನು?
ಏನು ಕಾರಣವೇ?
ಕಾರಣವೇ ನೀನು ಮೊದಲೇ,
ಕೃಷ್ಣ, ನೀನು ಮೊದಲೇ ಪರಾಜಿತನಿಗಿರುವೆ.
ನೀನೊಬ್ಬ ಈ ಅರ್ಜುನ
ನೀನೊಬ್ಬ ಏಡಿ. ಈ ಅರ್ಜುನ ಏನು ಅರಿದ ಬಾಲಕ, ಈ ಭೀಮನು ಅಪ್ರಯೋಜಕನಾದ ಪುಂಡನು ಎಂದು ಯಾರನ್ನೇ ಕಾರಣ ಮಾಡಲಿ?
ಇನ್ನು ಯಾರು ಕೆಲವೋ ಜರಾಸಂಧ
ಏನವ ಜರಾಸಂಧ,
ಅಷ್ಟೇ
ದುಷ್ಟ ನೀಚನೆ ಇಷ್ಟನಿಕರವೇ, ಎಷ್ಟು ಮಾಡುವ ಸಾಕು ಇಟ್ಟು, ಎಷ್ಟು ಮಾಡುವ ಸಾಕು ಇಟ್ಟು,
ಉತ್ತಮ
ಸಾಕು ಮಾಡು ನುಡಿಯ, ನೀ ಸಾಕು ಮಾಡು ನುಡಿಯ, ಸಾಕು ಮಾಡು ನುಡಿಯ, ನೀ ಸಾಕು ಮಾಡು ನುಡಿಯ.
ಕೆಲವೋ ಭೀಮಸೇನ ಪರಪರ ದೂರದಿ ಕೆಡಹುವೆ ನಿನ್ನ.
ಎಲವೋ ಭೀಮಸೇನ! ಬಡ ಬಡ ದೂರದಲ್ಲಿ, ಬಡ ಬಡ ದೂರದಲ್ಲಿ ಕೆಳಗುವ ನಿನ್ನನು. ಬರಿ ಬರಿ ವಿಧದಲ್ಲಿ ಹೊಗಳುವೆ ಏಕೆ? ಬರಿ ಬರಿ ವಿಧದಲ್ಲಿ ಹೊಗಳುವೆ ಏಕೆ? ಸಾಕು ಮಾಡು ನುಡಿಯ, ನೀ ಸಾಕು ಮಾಡು ನುಡಿಯ, ಸಾಕು ಮಾಡು ನುಡಿಯ, ನೀ ಸಾಕು ಮಾಡು ನುಡಿಯ.
ಕೆಲವೋ ಭೀಮಸೇನ,
ಅಲವೋ ಭೀಮಸೇನ,
ಕೆಲವೋ ಜರಾಸಂಧ,
ಕೆಲವೋ ಜರಾಸಂಧ, ನಿನ್ನ ನಾಲಿಗೆಯನ್ನು ಬಿಗಿಡಿದು ಮಾತನಾಡು.
ಕೆಲವೋ ಗೊಲ್ಲ ಕೃಷ್ಣ,
ಅಲವೋ ಕೃಷ್ಣ, ಇದೇನು ಗೋಡೆಯ ಕಾಳಗ ಎಂದು ಭಾವಿಸಿರುವೆಯಾ?
ಇದೇನು ಗೋಡೆ ಅಥವಾ ರಾಸ ಕ್ರೀಡೆ ಎಂದು
ಅಥವಾ ರಮಣೀಯ ಇದು ರಮಣೀಯ ರಾಸ ಕಿಡಿಯೆಂದು ಭಾವಿಸಿರುವೆಯಾ?
ಭಾವಿಸಿದೆ.
ಯುದ್ಧವೆಂಬುವುದು ಹಳ್ಳಿಗಾತಿಯರ ಹಾಲು ಮೊಸರಿನ ಗಡಿಗೆಯಲ್ಲಿ ಒತ್ತ ಮುದ್ದ ಬೆಣ್ಣೆಯನ್ನು ಕದ್ದು ತಿಂದೆ.
ಕದ್ದು ತಿಂದು ನರನೆ ಹಿಡಿದು
ಕದ್ದು ತಿಂದು ಜನರ ಜೊತೆ ಮುತ್ತಾಡಿ ಗೆದ್ದಂತೆ ಅಲ್ಲ, ಇದು ಯುದ್ಧ.
ಇದು ಇದರಲ್ಲಿ
ಇದರಲ್ಲಿ ನಿನ್ನ ಮರಣವೇ ಸಿದ್ಧ.
ಆಹಾ, ನೀನು ಮಾತಿನಲ್ಲಿ
ಆಹಾ, ನೀನು ಮಾತಿನಲ್ಲಿ ಬಹಳ ವಿಪುಲನು.
ಅದು ನಮ್ಮ
ಅದಿರಲಿ, ನಮ್ಮ ಮೂವರಲ್ಲಿ ಯಾರೊಡನೆ ಕಾಳಗ ಮಾಡುವೆಯೋ ಅದನ್ನು ತಿಳಿಸು.
ಮೂವರಲ್ಲಿ ಕಾಡಗ
ನನಗೆ ಒಳ್ಳೆಯದು.
ನನಗೆ ಒಳ್ಳೆಯ ಜೊತೆ ಸಿಕ್ಕಿದಂತಾಗಿತ್ತು.
ವೃಕೋದರ, ಪಾರ್ಥ, ನೀವಿಬ್ಬರು
ವೃಕೋದರ, ಪಾರ್ಥ, ನೀವಿಬ್ಬರು ಇನ್ನೂ ಹಸು ಮಕ್ಕಳು.
ಈ ಕೃಷ್ಣನ್
ಏ ಕೃಷ್ಣನ ಮಾತನ್ನು ಕೇಳಿಕೊಂಡು ಅನ್ಯಾಯವಾಗಿ ಸಾಯುವಿರಲ್ಲೋ.
ಕೆಲವೋ ಜರಾಸಂಧ,
ಕೆಲವೋ ಜರಾಸಂಧ, ಏನ ನುಡಿವೆಯೋ ಮೂರ್ಖ ಅಧಮ ಮದವ ಮುರಿವೆ, ಏನ ನುಡಿವೆಯೋ? ಕೆಲವೋ ಜರಾಸಂಧ, ಏನ ನುಡಿವೆಯೋ ಮೂರ್ಖ ಅಧಮ ಮದವ ಮುರಿವೆ, ಏನ ನುಡಿವೆಯೋ, ಏನ ನುಡಿವೆಯೋ? ಧರ್ಮದಿಂದ ಮೆರವನಿಂದ ಮನವ ಮರ್ಚಿಸಿ, ಧರ್ಮದಿಂದ ಮೆರವನಿಂದ ಧ್ವಂಸ ಮಾಡಿ ಸ್ವಂತ ದೂರ ಮಾಡಿ ಭರತ ಧರ್ಮ ಕಾಳ್ವೆಯ, ದೂರ ಮಾಡಿ ಭರತ ಧರ್ಮ ಕಾಳ್ವೆಯ. ಮೂರ್ಖ ಅಧಮ ಮದವ ಮುರಿವೆ, ಏನ ನುಡಿವೆಯೋ, ಏನ ನುಡಿವೆಯೋ? ಕೆಲವೋ ಜರಾಸಂಧ, ಧರ್ಮದಿಂದ ಮೆರವನಿಂದ ಮದವ ಮರ್ಚಿಸಿ, ಧರ್ಮದಿಂದ ಮೆರವನಿಂದ ಮನವ ಮರ್ಚಿಸಿ, ಕರುಣದಿಂದ ನಿನ್ನ ಬೀಗ ತುಳಿದರಿಸುವೆವು, ಕರುಣದಿಂದ ನಿನ್ನ ಬೀಗ ತುಳಿದರಿಸುವೆವು. ಏನ ನುಡಿವೆಯೋ ಮೂರ್ಖ ಅಧಮ ಮದವ ಮುರಿವೆ, ಏನ ನುಡಿವೆಯೋ, ಏನ ನುಡಿವೆಯೋ, ಏನ ನುಡಿವೆಯೋ? ಕೆಲವೋ ಜರಾಸಂಧ, ನಿನ್ನನ್ನು ಸಂಹಾರ ಮಾಡಲೆಂದೇ ನಾವು ಬಂದಿರುವುದು.
ಕೆಲವೋ ಮದವಂದ, ನೀನು ನಿನ್ನ ವ್ಯರ್ಥ ಪ್ರಲಾಪಗಳನ್ನು ನಿಲ್ಲಿಸು.
ಎಲ್ಲವ ಮಧಾಂಧ, ನಿನ್ನ ವ್ಯರ್ಥ ಪ್ರಲಾಪಗಳನ್ನು ನಿಲ್ಲಿಸು.
ಯಾರೊಡನೆ
ಯಾರೊಡನೆ ಕಾಳಗ ಮಾಡುವೆಯೋ ಅದನ್ನು ತಿಳಿಸು.
ಬಾಪು ಬಾಪು ಭೀಮಸೇನ ಬಾಪು,
ನೀನೇ ನನಗೆ
ನೀನೇನ ಭೀಮಸೇನ ಮಾತು ಪ್ರಸಾರ ನೀನು ಸಾವಿರಾರು ಆರುಗಳು ಬಲವುಳ್ಳವನೆಂದು
ಅವಾಗಲೇ
ಇನ್ನಷ್ಟು ತಿಳ್ಕೊಂಡಿರ್ ನೋಡಿ, ಹೊರಗೆ ಕುಂದಿರ್ಬೋದು.
ಅದೇ ಮುಂದಕ್ಕಾಗ
ಇಲ್ಲ, ಮುಂದೆ ಮುಂದೆ.
ಹೀಗೆ ಹೀಗೆ
ನೀನೇ ನನಗೆ ಸ್ವಲ್ಪ ಮಟ್ಟಿಗೆ ಜೊತೆಯಾಗಬೇಕು.
ನೀನೇ ನನಗೆ ಸ್ವಲ್ಪ ಮಟ್ಟಿಗೆ ಜೊತೆಯಾಗಲು ಸಮರ್ಥನು.
ಕೆಲವೋ ಜರಾಸಂಧ, ದೊಡ್ಡವೋ ಗದೆಯೋ ಕಂಡುಕೊಡಲಿ.
ಎಲ್ಲವೋ ಜರಾಸಂಧ, ಖಡ್ಗವೋ ಗದೆಯೋ ಕಂಡುಕೊಳ್ಳದೆಯೋ ಯಾವ ಆಯುಧವನ್ನು ತೆಗೆದುಕೊಳ್ಳುವೆ?
ಏನು ಆಯುಧವೇ?
ಏನು ಆಯುಧವೇ?
ನಿನ್ನನ್ನು
ನಿನ್ನನ್ನು ಸಾವಿರಾರು ಆನೆಗಳ ಬಲವುಳ್ಳವನೆಂದು,
ಸಾವಿರಾರು ಆನೆಗಳ ಬಲವುಳ್ಳ
ಸಾವಿರಾರು ಆನೆಗಳ ಬಲವುಳ್ಳವನೆಂದು ಯಾರೋ ಹೇಳುತ್ತಿದ್ದರು.
ಈ
ಈಗ ಆ ಮಾತು ಎಷ್ಟರ ಮಟ್ಟಿಗೆ ನಿಜ ಎಂಬುದನ್ನು ಪರೀಕ್ಷೆ ಮಾಡುವೆನು. ಮಲ್ಲಯುದ್ಧವೇ ಆಗಲಿ.
ಕೆಲವೋ ಮದಾಂಧ
ಎಲ್ಲವೋ ಮಧಾಂಧ.
ಪಡ ಪಡ ಬರಿಯ ಮಾತಲು ಬಗಳಬೇಡವ ಮೂಡ.
ಪಡ ಪಡ ಬರಿಯ ಮಾತಲಿ ಪೊಗಳಬೇಡವೋ ಮೂಡ. ಪಡ ಪಡ ಬರಿಯ ಮಾತಲಿ ಪೊಗಳಬೇಡವೋ ಮೂಡ.
ನಿನ್ನಯ ಹೃದಯವು ಬಗೆದು
ನಿನ್ನಯ ಹೃದಯವಂ ಬಗೆದು
ರಕ್ತ ಚೆಲ್ಲದೆ ಬಿಡೆನೋ
ರಕ್ತ ಚೆಲ್ಲದೆ ಬಿಡೆನೋ
ಈ ಭೀಮ.
ಈ ಭೀಮ. ಆ, ಆ,
ಕೆಲವೋ ಮದನ್ನ ಅಡಿಗಡಿಗೆ ಕಡುನುಡಿಯ.
ಅಡಿಗಡಿಗೆ ಕಡುನುಡಿಯ ನುಡಿಯದಿರಲೋ ಭೀಮ, ಅಡಿಗಡಿಗೆ ಕಡುನುಡಿಯ ನುಡಿಯದಿರಲೋ ಭೀಮ, ತಡಮಾಡದ ನಿನ್ನ ಮದವ ಮುರಿದು ಕೊಲ್ಲದೆ ಬಿಡುವೆನೆ ಈ ಜರಾಸಂಧ.
ಏನದೆಯೋ ಮದಂದ
ಏನಂದೆಯೋ ಮದಾಂಧ,
ಏನೆಂದು ಬಿಡುವೆಯ
ಏನೆಂದು ಬಿಡುವೆ ನಾನೋ? ಎಲ್ಲವೋ ಜರಾಸಂಧ,
ಭೀಮ
ಏನೆಂದು ಬಿಡುವೆ ನಾನೋ?
ನಿನ್ನಯ ಮದ ಗರ್ವ ಮುಗಿದು
ನಿನ್ನಯ ಮದ ಗರ್ವವು ಮುಗಿದು ಕೊಲ್ಲದೆ ಬಿಡಲಾರೆನು ನೋಡು ಮದಾಂಧ.
ಕೊಲ್ಲದೆ ಬಿಡಲು
ಆ, ಆ,
ಎಲ್ಲಿ ಯುದ್ಧಕ್ಕೆ?
ಎಲ್ಲಿ ಯುದ್ಧಕ್ಕೆ?
ಪರಮಾತ್ಮ
ಇನ್ನೂ ಇಲ್ಲ ಪರಮಾತ್ಮ, ಈ
ಈ ಎಷ್ಟು ಸಾರಿ ಕೊಂದರು
ಮದಾಂಧನನ್ನು ಎಷ್ಟು ಸಾರಿ ಬಂದರು ಮತ್ತೆ ಮತ್ತೆ ಯುದ್ಧಕ್ಕೆ ಬರುತ್ತಿರುವನಲ್ಲ.
ಮತ್ತೆ
ವೃಕೋದರ, ಚಿಂತಿಸಬೇಡ.
ಚಿಂತಿಸಬೇಡ ಇವನ.
ಇವನ ದೇಹವನ್ನು ಸೀಳಿ ಹಿಂದು ಮುಂದಾಗಿ ಬಿಸಾಡು.
ಹ್ಮ್ ಹ್ಮ್.
ಆದ್ಮೇಲೆ ಅಣ್ಣ ಇನ್ನು ಚೀಟಿ ಸಾಕ್ತೀರ.